ಮಾಡ್ತದೆ.
ಹಾ ಸರ್, ಈಗ ಪರಿಹಾರ ಏಳು ಸಾವಿರ ಐನೂರು ರೂಪಾಯಿ ಕೊಡ್ತಾ ಇದೆ ಗೌರ್ಮೆಂಟ್, ಅದು ಕಡಿಮೆ ಆಯ್ತು ಅನ್ನುವಂಥದ್ದು ಬಗ್ಗೆ.
ಏಳು ಸಾವಿರ ಇರ್ತದ್ರಿ. ಅದನ್ನ ಮಾತ್ರ ಪ್ರತಿ ಸರ್ತಿ ನೀವು ಅವ್ರು ಬೇಡದಷ್ಟು ಕೊಡಕ್ ಹೆಂಗ ಆಗ್ತದೆ? ಇರ್ತದ್ರಿ. ಅದನ್ನ ಮಾತ್ರ ಪ್ರತಿ ಸರ್ತಿ ನೀವು ಅವ್ರು ಬೇಡದಷ್ಟು ಕೊಡಕ್ ಹೆಂಗ ಆಗ್ತದೆ? ಇರ್ತದ್ರಿ. ಅದನ್ನ ಮಾತ್ರ ಪ್ರತಿ ಸರ್ತಿ ನೀವು ಅವ್ರು ಬೇಡದಷ್ಟು ಕೊಡಕ್ ಹೆಂಗ ಆಗ್ತದೆ? ರಾಜ್ಯದಲ್ಲಿ ಈವನ್ ಅಪ್ ಟು ಚಿತ್ರದುರ್ಗ ತನ ಹಾಕಿದ್ದಾರೆ.
ಹಾ ಸರ್,
ಬರೀ ನಮ್ಮ ಜಿಲ್ಲೆ ಅಷ್ಟೇ ತಿಳ್ಕೊಬೇಡ್ರಿ. ಟೋಟಲಿ ಮೂವತ್ತೊಂದು ಜಿಲ್ಲೆ ಒಳಗೆ ಇಪ್ಪತ್ತಾರು ಇಪ್ಪತ್ತೇಳು ಜಿಲ್ಲೆ ತನ ಹಾಕಿದ್ದಾರೆ.
ವಿಜಯಪುರ ಜಿಲ್ಲೆಯಲ್ಲಿ ಶೇಕಡ ಎಂಬತ್ತು ಎಪ್ಪತ್ತೊಂಬತ್ತು
ಪರ್ಸೆಂಟ್ ತೊಗರಿ ತಪ್ಪು, ಅದೇ ತಪ್ಪು. ತೊಗರಿನೇ ಹಾಕ್ಬಾರ್ದು.
ಅಲ್ಲ ಹಾನಿ
ತೊಗರಿ ತಪ್ಪು, ಅದೇ ತಪ್ಪು. ತೊಗರಿನೇ ಹಾಕ್ಬಾರ್ದು.
ಅಲ್ಲ ಹಾನಿ
ತೊಗರಿ ತಪ್ಪು, ಅದೇ ತಪ್ಪು. ತೊಗರಿನೇ ಹಾಕ್ಬಾರ್ದು. ನಾವು ಮೊದ್ಲಿಂದ ಹೇಳ್ತಾ ಇದ್ದೀವಿ, ಮಲ್ಟಿಪಲ್ ಕ್ರಾಪ್ ಮಾಡ್ಬೇಕು.
ಡಿ ಸಿ ಅವರು ಸರ್
ಒಂದ್ ಬೆಳೆ ಕೈ ಕೊಟ್ಟರು ಇನ್ನೊಂದ್ ಬೆಳೆ ಬರ್ತಾ ಇರ್ಬೇಕು, ಹಂಗ್ ಮಾಡ್ಬೇಕು ಒಕ್ಕಲ್ತನ. ನೀವೆಲ್ಲಾರು ಸೂರ್ಪಾನ್ ಹಾಕಿದ್ರೆ ನಾವು ಸೂರ್ಪಾನ್ ಹಾಕುದು, ಎಲ್ಲಾರು ತೊಗರಿ ಹಾಕಿದ್ರೆ ಈಗ ಹಂಗಾದ್ರೆ ರೇಟ್ ಬೀಳ್. ಈಗ ಏನಾಗಿದೆ, ಅಕ್ಕಿದ ಏನಾಗಿದೆ, ಭತ್ತದ್ದು ಅದೇ ಆಗಿದೆ ಹಣೆ ಬರ. ನಾವು ನೋಡ್ಕೋಬೇಕು ಯಾವ್ದು ನಮಗ್ ಸಸ್ಟೈನೇಬಲ್ ಅಗ್ರಿಕಲ್ಚರ್ ಇರ್ತದೆ ಆ ಕಡೆ ಸ್ವಲ್ಪ ರೈತ. ಈಗ ಬೆಂಬಲ ಬೆಲೆ ಘೋಷಣೆ ಮಾಡಿದೀವಲ್ಲ, ಏಳು ಸಾವಿರದ ಆರ್ನೂರು ರೂಪಾಯಿ ಅನ್ನೋದು
ಅಲ್ಲ, ಅದೇ ಹೆಚ್ಚಳ ಮಾಡುವಂಥದ್ದು ಬಗ್ಗೆ.
ಹೆಚ್ಚಳ ನೋಡ್ರಿ, ಪ್ರತಿಯೊಂದಕ್ಕೂ ಹೆಚ್ಚಳ ಇದ್ದೇ ಇರ್ತದೆ. ಆದ್ರೂ ಈಗ ನೋಡಿ, ಈಗ ಮಾರ್ಕೆಟ್ ಸ್ಟೆಬಿಲೈಸ್ ಆದ್ಮೇಲೆ ರೇಟ್ ಡೆಫಿನೆಟ್ಲಿ ಹೆಚ್ಚಾಗ್ತದೆ. ಪ್ಯಾನಿಕ್ ಆಗಿ ಮಾರಬಾರ್ದು ಎಂದು, ಅಂದ್ರ ಆತಂಕಕ್ಕೆ ಒಳಗಾಗಿ ಮಾರಬಾರ್ದು. ಮತ್ ಇದನ್ನೇ ಒಂದು ತಿಂಗಳಿಂದ ಒಂಬತ್ ಸಾವಿರ ಹತ್ತು ಸಾವಿರ ಇತ್ತಲ್ಲ, ಮತ್ತೆ ಮತ್ತೆ ಬರ್ತದೆ. ಈಗ ನಾವು ರೇಟ್ ಬೆಂಬಲ ಘೋಷಣೆ ಮಾಡಿದ್ಮೇಲೆ ಮತ್ತೆ ಜಂಪ್ ಆಗ್ತದೆ. ಈ ಬಗ್ಗೆ ಅದು ಸರ್ವೆ ಇನ್ಶೂರೆನ್ಸ್ ಕಂಪ್ನಿ ಅವ್ರು ಮಾಡ್ತಾರೆ.
ಅಲ್ಲ, ಹಾನಿ ಡಿ ಸಿ ಡಿ ಸಿ
ಅದ್ರ ಡಿ ಸಿ ರಿಪೋರ್ಟ್ ಮಾಡಿದಾರಲ್ಲ, ಎಲ್ಲಾ ಕಡೆ ಡಿ ಸಿಗಳು ರಿಪೋರ್ಟ್ ಮಾಡಿದಾರೆ ಹಾನಿ ಆಗಿದ್ದು.
ವಿಜಯಪುರ ಜಿಲ್ಲೆಯಲ್ಲಿ
ಎಲ್ಲಾ ಜಿಲ್ಲೆ, ಈಗ ಒಂದೇ ಜಿಲ್ಲೆದ ಹೆಂಗ್ ಮಾಡ್ತಾರೆ? ಥ್ರೆಶೋಲ್ಡ್ ಇಡೀ ಇಡೀ ಎಂಟೈರ್ ಸ್ಟೇಟ್ ಅಲ್ಲೇ ಕಡಿಮೆ ಆಗಿದೆ, ಬರೀ ಬಿಜಾಪುರ ಒಂದೇ ಆಗಿದೆ. ಅಸೆಸ್ಮೆಂಟ್ ಆದ್ಮೇಲೆ ಪರಿಹಾರ ಕೊಡ್ತಾರೆ ಇನ್ಶೂರೆನ್ಸ್ ಕಂಪ್ನಿಯವರು.
ತೊಗರಿ ಬೆಂಬಲ ಬೆಲೆ ಈಗಾಗಲೇ ಇದು ನೋಟಿಫೈಡ್ ಇರೋದ್ರಿಂದ ಇದು ಗವರ್ಮೆಂಟ್ ಆಫ್ ಇಂಡಿಯಾದವರು ಮೊದಲ ಬೆಂಬಲ ಬೆಲೆ ನಿಗದಿ ಮಾಡಬೇಕು. ಈಗಿರ್ತಕ್ಕಂಥ ಬೆಂಬಲ ಬೆಲೆಯನ್ನು ರಿವೈಸ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಅದನ್ನು ರಿವೈಸ್ ಮಾಡ್ತಕ್ಕಂಥದ್ದು ಇನ್ಸ್ಟ್ರಕ್ಷನ್ಸ್ ಬಂದಿದೆಯೇನೋ ನನಗೂ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲ. ಅದನ್ನು ಯಾವಾಗಿಂದ ಖರೀದಿ ಪ್ರಾರಂಭ ಮಾಡಂತ ಹೇಳ್ತಾರೋ ಅದನ್ನು ನೋಡಬೇಕಾಗ್ತದೆ. ಆ ರೀತಿಯಾಗಿ ಮಾಡ್ತಾರೆ. ಮತ್ತು ರೈತರ ಪರ ಖಂಡಿತವಾಗಿ ಎಲ್ಲರೂ ಈ ರೈತರ ತೊಗರಿಗೆ ಬೆಂಬಲ ಬೆಲೆ ಕೊಡೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಎಲ್ಲರೂ ಏನಪ್ಪ ಅಂದ್ರೆ ರೈತ ಪ್ರಾರಂಭದಲ್ಲಿ ಹತ್ತು ಸಾವಿರ ಹನ್ನೊಂದು ಸಾವಿರವರೆಗೆ ಹೋದಂಥದ್ದು ಇವತ್ತು ಒಮ್ಮೆಲೆ ಕುಸಿತಾಗಿ ಏಳು ಸಾವಿರ ರೂಪಾಯಿಗೆ ಬಂದಿದೆ.
ಇನ್ನೂ ಕುಸಿತ ಆಗುತ್ತೆ ಅನ್ನುವಂಥ ಸಂಶಯ ಇದೆ. ಇದು ತಡೆಗಟ್ಟಬೇಕಾದ್ರೆ ಸರ್ಕಾರಗಳೇ ಇದ್ರ ಬಗ್ಗೆ ಸ್ವಲ್ಪ ಎಚ್ಚರಗೊಳ್ಳಬೇಕು ಮತ್ತು ರೈತರ ರಕ್ಷಣೆಗೆ ಬರಬೇಕು. ಈಗಾಗಲೇ ಅದರ ಬಗ್ಗೆ ಯೂನಿವರ್ಸಿಟಿಯವರು ಬಂದು ಅದರ ಬಗ್ಗೆ ವೀಕ್ಷಣೆಯನ್ನು ಮಾಡಿ ಅದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡಲಿಕ್ಕೆ ಸಿದ್ಧರಾಗಿದ್ದಾರೆ. ಮತ್ತು ಒಂದು ಮಾತನ್ನು ಹೇಳ್ತೇನೆ, ತೊಗರಿ ಬೇಳೆ ಇಲಾಖೆಯಿಂದ ಸರಬರಾಜಾಗಿದ್ದು ಕೇವಲ ಹದಿನೇಳು ಪರ್ಸೆಂಟ್ಗಿಂತ ಕಡಿಮೆ ಇದೆ. ಏನು ಬಿತ್ತನೆ ಆಗಿದೆ ಮುದ್ದೇವಾಳದಲ್ಲಿ ಅದು ಹದಿನೇಳು ಪರ್ಸೆಂಟ್ಗಿಂತ ಕಡಿಮೆ ಇದೆ. ಏನು ಬಿತ್ತನೆ ಆಗಿದೆ ಮುದ್ದೇವಾಳದಲ್ಲಿ ಅದು ಹದಿನೇಳು ಪರ್ಸೆಂಟ್ಗಿಂತ ಕಡಿಮೆ ಇದೆ. ಟೋಟಲ್ ನಮ್ಮ ಬಿತ್ತನೆ ಬೀಜ ಕೊಟ್ಟಂಥದ್ದು. ಇನ್ನು ಎಪ್ಪತ್ತ್ಮೂರು ಪರ್ಸೆಂಟ್ ಬಿತ್ತನೆ ಬೀಜ ಓಪನ್ ಮಾರ್ಕೆಟ್ನಲ್ಲಿ ತಗೊಂಡಿದ್ದಾರೋ ಅಥವಾ ಸ್ವಂತ ಬೀಜವನ್ನು ಬಳಕೆ ಮಾಡ್ಕೊಂಡಿದ್ದಾರೆ. ಎಪ್ಪತ್ತ್ಮೂರು ಪರ್ಸೆಂಟ್ ಬಿತ್ತನೆ ಬೀಜ ಓಪನ್ ಮಾರ್ಕೆಟ್ನಲ್ಲಿ ತಗೊಂಡಿದ್ದಾರೋ ಅಥವಾ ಸ್ವಂತ ಬೀಜವನ್ನು ಬಳಕೆ ಮಾಡ್ಕೊಂಡಿದ್ದಾರೆ, ಅದನ್ನು ಕೂಡ ಆಗಿದೆ. ಸೊ ಇದು ಅವರು ಏನು ವರದಿಯನ್ನು ಕೊಡ್ತಾರೆ, ಆ ವರದಿಯ ಆಧಾರದ ಮೇಲೆ ಮುಂದೆ ಸರ್ಕಾರ ಅದ್ರ ಬಗ್ಗೆ ಏನು ಆಲೋಚನೆ ಮಾಡುತ್ತೆ, ಅದಕ್ಕೆ ನಾವು ರೈತರ ಪರ ಇದ್ದೀವಿ. ರೈತರ ಪರವಾಗಿರ್ತಕ್ಕಂಥ ಧ್ವನಿಯನ್ನು ನಾವು ಖಂಡಿತವಾಗಿ ಅದರ ಬಗ್ಗೆ ಅಲ್ಲಿ ಎಲ್ಲಿಗೆ ಮುಟ್ಟಿಸ್ಬೇಕು ಆ ಧ್ವನಿಯನ್ನು ಮುಟ್ಟಿಸುವಂಥದ್ದು.